ನಾನು ನಿಮಗೆ ಕೇಳುವಂಥದ್ದು, ಇಡ್ಲಿ ನಿಮಗೆ ಕೊಡ್ತಾರೆ ಹೋಟ್ಲಲ್ಲಿ, ಸಡನ್ನಾಗಿ ಬಿಲ್ಲು 800 ರೂಪಾಯಿ ಕೊಡ್ತಾರೆ ಅಂದ್ಕೊಳ್ಳಿ ಎರಡು ಇಡ್ಲಿಗೆ.
ಹ್ಮ್.
ನೀವು ಪ್ರೀತಿಯಿಂದ ಆರಾಮಾಗಿ ದುಡ್ಡು ಕೊಟ್ಬಿಟ್ಟು ಬರ್ತೀರೋ ಅಥವಾ ಏನು ಅಂದ್ಕೊಳ್ತೀರೋ ಮನಸ್ಸಲ್ಲಿ?
ಅದಕ್ಕೇನು ಮೌಲ್ಯ ಇದೆ ಅದು ಕೊಡೋಕೆ ನಮಗೇನೂ ತೊಂದರೆ ಇಲ್ಲ.
ಕರೆಕ್ಟು,
ಆದರೆ ಇಡ್ಲಿಗೆ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ.
ಎಕ್ಸಾಕ್ಟ್ಲಿ. ಆಗೇನು ಅನಿಸುತ್ತೆ ನಿಮಗೆ? ಹೇಗೆ ಕೊಡ್ಬೋದು ನೀವು ದುಡ್ಡು? ಅದನ್ನ ಬೈಕೊಂಡು ಕೊಡ್ತೀರೋ ಅಥವಾ ಬೇಜಾರಲ್ಲಿ ಕೊಡ್ತೀರೋ ಅಥವಾ ಸಿ ಫೀಲ್ ಸೋ ಬ್ಯಾಡ್?
ಅದಕ್ಕೆ ಎಷ್ಟಿದೆ ಅಷ್ಟನ್ನು ಕ್ರಾಸ್ ಚೆಕ್ ಮಾಡಿಬಿಟ್ಟು ಎಷ್ಟಿದೆ ಅಷ್ಟು ಕೊಟ್ಟು.
ಇಲ್ಲ, ಅದು 800 ಅಂತ ಹೇಳ್ತಾರೆ ಅವರು.
ಒಪ್ಪೋದಿಲ್ಲ, ಬೇಸರ ಆಗತ್ತೆ.
ಒಪ್ಪೋದಿಲ್ಲ ಅಲ್ಲ, ಬೇಸರ ಆಗುತ್ತಲ್ವ? ಇಲ್ಲ ಕೊಡಲೇಬೇಕು ಮೇಡಮ್, ನೀವು ಫಸ್ಟೇ ನೋಡಬೇಕಿತ್ತಲ್ಲ, ಏನೋ ಮೆನು ನೋಡ್ಬಿಟ್ಟಲ್ಲ ಆರ್ಡ್ರ್ ಮಾಡಬೇಕಿತ್ತು, ನೀವು ಬಂದು ತಿಂದ್ಬಿಟ್ಟು ಈಗ 800 ಅಂತಂದರೆ ಕೊಡಿ ದಯವಿಟ್ಟು ಅಂತ ಹೇಳ್ತಾರೆ ಅಂದ್ಕೊಳ್ಳಿ.
ಹೌದು ಹೌದು. ಹಾಂ. ಹ್ಞೂ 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 ಹ್ಞೂ.
You will not feel happy.
ಹೌದು ಹೌದು, ಖಂಡಿತ ಹೌದು.
ಡೆಫಿನೆಟಾಗಿ ಮತ್ತೆ ಅಲ್ಲಿ ಹೋಗೋದಿಲ್ಲ, ಅದು ಬೇರೆ. So you feel very very bad.
ಹ್ಞೂ ಹ್ಞೂ
So ಅದೇ ರೀತಿ ಬಸ್ ಆಗ್ಬೋದು ಅಥವಾ ಯಾವುದೇ ಒಂದು ವಿಚಾರದಲ್ಲಿ ನಾವು ದುಡ್ಡು ಎಲ್ಲಿ ಕೊಡ್ತೀವೋ ಅದು ನಮಗೆ ಸರಿ ಅನಿಸಿದ್ರೆ ಆ ದುಡ್ಡು ತೆಗೆದುಕೊಳ್ಳೋನ್ಗೂ ಸರಿಯಾಗಿರುತ್ತೆ.
ಹ್ಞೂ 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 ಹ್ಞೂ
ಎಲ್ಲಿ ನಮಗೆ ಅಸಹಾಯಕತೆ ಫೀಲ್ ಆಗುತ್ತೋ, ಫಾರ್ ಎಕ್ಸಾಂಪಲ್ ನಾನು ನಿಮಗೆ 1 ಲಕ್ಷ ರೂಪಾಯಿ ಇಂಟ್ರೆಸ್ಟ್ ಕೊಟ್ಟಿರ್ತೀನಿ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಇಂಟ್ರೆಸ್ಟ್ ನಿಮ್ಗೆ ಕೊಟ್ಟಿರ್ತೀನಿ, ಪ್ರತಿ ತಿಂಗಳು ನೀವು ಇಂಟ್ರೆಸ್ಟ್ ಕಟ್ತೀರಾ, ನನಗೆ ಇಂಟ್ರೆಸ್ಟ್ ಕಟ್ತೀರಾ, ಖುಷಿಯಾಗಿ ಕಟ್ತೀರಾ?
ಹೌದು ಹೌದು.
ಒಂದು ವರ್ಷ ಕಟ್ಟಿದ್ದೀರಾ ಅಂದ್ಕೊಳ್ಳಿ, 12 ತಿಂಗಳಿಂದ ಕಟ್ತಾನೇ ಇದ್ದೀರಾ, ನೀವು ಖುಷಿಯಿಂದ ಕಟ್ತೀರಾ?
ಹ್ಞೂ. ಇಲ್ಲ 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 ಇಲ್ಲ.
ಬೇಜಾರಾಗುತ್ತಾ ಇಲ್ವೋ ನಿಮಗೆ?
ಅಸಲು ಮೀರು ಕೊಡುವಾಗಂತೂ ಇನ್ನೂ ಬೇಸರ ಆಗುತ್ತೆ.
ಕರೆಕ್ಟ್ ಅಲ್ಲ? ಅದೇ ರೀತಿ ಒಂದು ವೇಳೆ ನಾನು 1 ಲಕ್ಷಕ್ಕೆ ಏನೋ ಬ್ಯಾಂಕ್ ಇಂಟ್ರೆಸ್ಟಲ್ಲಿ 1% 2% ಅಂದರೆ ಓಕೆ ಅಂದ್ಕೊಳ್ಳೋಣ.
ಹ್ಞೂ. ಹೌದು.
ನಾನು 4%, 5%, 6%, 8, 10% ಚಾರ್ಜ್ ಮಾಡಿದ್ರೆ ನಿಮ್ಗೇನು ಅನಿಸುತ್ತೆ?
ಇಲ್ಲ, ಅಸಮಾಧಾನ, ಬೇಸರ, ಕೋಪ ಮೂರು ಬಂದ್ಬಿಡುತ್ತೆ.
ಕರೆಕ್ಟ್ ಅಲ್ವಾ?
ಹಾಂ.
Exactly. Same when it comes to ಲಂಚ.
ಹ್ಞೂ.
ನೀವು ಲಂಚ ಯಾರಿಗಾದ್ರೂ ಕೊಡಬೇಕಂತಂದ್ರೆ ಅಲ್ಲಿ ಕೊಡಲಿಕ್ಕೆ ಇರೋದಿಲ್ಲ.
ಹೌದು, ಅವಶ್ಯಕತೆನೇ ಇರಲ್ಲ.
ಈಗ ನಾನೊಂದು ಅಧಿಕಾರಿ ಅಂದ್ಕೊಳ್ಳೋಣ, ನನ್ನ ಕೆಲಸನೇ ನಿಮಗೆ ಕೆಲಸ ಮಾಡಿಕೊಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
I am a servant actually. ಅದಕ್ಕೆ ನನಗೆ ಸಂಬಳ ಬರುತ್ತೆ, ಅದಕ್ಕೆ ನನಗೇನು ಬರಬೇಕು ಅದೆಲ್ಲ ಬರ್ತಿರುತ್ತೆ.
ಹ್ಞೂ
ಬಟ್ ಆದರೂ ಅಧಿಕಾರ ಇದೆ ಅಂತಂತೇಳಿ ನೀವು ಬಂದು ಕೇಳಿದಾಗ ನಾನು ಹೇಳ್ತೇನೆ ಫೀಸ್ ಬೇರೆ ಅಂತ ಹೇಳ್ತೇನೆ.
ಹ್ಞೂ
ಈಗ ನನಗೆ ಹೇಳಿ, ನೀವು ಕೊಡ್ತೀರಾ ನನಗೀಗ?
ಹ್ಞೂ
ಈಗ ಇದಕ್ಕೆ 1 ಲಕ್ಷ ಚಾರ್ಜ್ ಮಾಡ್ತೀನೋ 10 ಲಕ್ಷ ಚಾರ್ಜ್ ಮಾಡ್ತೀನೋ ಮಾಡ್ತೀನಿ ಅಂದ್ಕೊಳ್ಳಿ, ನೀವು ಕೊಡಬೇಕಂದ್ರೆ ಖುಷಿಯಿಂದ ಕೊಡ್ತೀರಾ?
ಹ್ಞೂ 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 ಹ್ಞೂ. ಇಲ್ಲವೇ ಇಲ್ಲ.
ಸೊ ಆ ರೀತಿ ಯಾವಾಗ ಆಗುತ್ತೋ ಆಗ ಕಲಿ ನನಗೆ ಬರ್ತಾನೆ.
ಹ್ಞೂ ಹ್ಞೂ
ನೀವು ಯಾವಾಗ ಅಸಹಾಯಕತೆಯಿಂದ ನಾನು ನಿಮ್ಮಲ್ಲಿ ತೆಗೆದುಕೊಂಡೋ, ಕಸಿದುಕೊಂಡೋ, ಮೋಸ ಮಾಡಿದ್ನೋ, ಅಕ್ರಮದಿಂದ ತೆಗೆದುಕೊಂಡೋ, ಬರೀ ದುಡ್ಡು ಮಾತ್ರ ಬರಲಿಲ್ಲ ಇಲ್ಲಿ, ದುಡ್ಡಿನ ಜೊತೆ ಕಲಿ ಸಹ ಬರ್ತಾನೆ.
ಹ್ಞೂ ಹ್ಞೂ
ಕಲಿ ಯಾರು? ರಾಕ್ಷಸ.
ಹ್ಞೂ
ಆ ರಾಕ್ಷಸ ಆ ದುಡ್ಡಿನ ಮುಖಾಂತರ ನನಗೆ ಬಂದ್ಬಿಡ್ತಾನೆ.
ಹ್ಞೂ
ಈ ಒಂದು ದುಡ್ಡನ್ನು, ನಿಮ್ಮ ದುಡ್ಡನ್ನು ನಾನು ಬಳಸಿದೆ ಅಂದ್ಕೊಳ್ಳಿ, ನನ್ನ ಮಕ್ಕಳಿಗೆ ಬಳಸಿದೆ, ನನ್ನ ಹೆಂಡತಿಗೆ, ನನ್ನ ತಂದೆ ತಾಯಿಗೆ, ಎಲ್ಲರಿಗೂ ಕಲಿ ಹೊರಟೋಗ್ತಾನೆ.
ಹ್ಞೂ ಹ್ಞೂ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.